ಬೆಂಗಳೂರು ನಗರ ಪಂಚಮಸಾಲಿ ಸಂಘದ ಅಧ್ಯಕ್ಷರಾದ ಆನಂದ್ ಬಿರಾದಾರ್ ಅವರ ನೇತೃತ್ವದಲ್ಲಿ ಇಂದು ರಾಜಾಜಿನಗರದ ರಾಷ್ಟ್ರೀಯ ಗೃಹ ನಿರ್ಮಾಣ ಸಹಕಾರ ಸಂಘ ನಿಯಮಿತ ಕಚೇರಿಯಲ್ಲಿ ತುರ್ತು ಸುದ್ದಿಗೋಷ್ಠಿ ಕರೆಯಲಾಗಿತ್ತು. ಮುದ್ದೇಬಿಹಾಳ ವಿಧಾನಸಭಾ ಕ್ಷೇತ್ರದ ಮಾಜಿ ಶಾಸಕ ಹಾಲಿ ಬಿಜೆಪಿ ಪಕ್ಷದ ರಾಜ್ಯ ರೈತ ಮೋರ್ಚಾ ಅಧ್ಯಕ್ಷರಾದ ಎ ಎಸ್ ಪಾಟೀಲ್ ನಡಹಳ್ಳಿ ಅವರು ಪಂಚಮಸಾಲಿ ಸಮುದಾಯದ ಪ್ರಥಮ ಜಗದ್ಗುರು ಶ್ರೀ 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 ಬಸವಜಯ ಮೃತ್ಯುಂಜಯ ಸ್ವಾಮೀಜಿ ಅವರ ಬಗ್ಗೆ ಕೀಳಾಗಿ ಮಾತನಾಡಿ ಸ್ವಾಮೀಜಿ ಅವರ ಬಗ್ಗೆ ಉಡಾಫೆ ಹೇಳಿಕೆ ನೀಡಿ ಅವರ ವ್ಯಕ್ತಿತ್ವಕ್ಕೆ ಧಕ್ಕೆ ತಂದಿದ್ದಾರೆ. ಇದರಿಂದ ಸ್ವಾಮಿಗಳ ಲಕ್ಷಾಂತರ ಅನುಯಾಯಿಗಳು ಹಾಗೂ ಭಕ್ತರ ಮನಸ್ಸಿಗೆ ಘಾಸಿಯಾಗಿದ್ದು, ಕೂಡಲೇ ಎ ಎಸ್ ಪಾಟೀಲ್ ನಡಹಳ್ಳಿ ಅವರು ಸಾರ್ವಜನಿಕವಾಗಿ ಕ್ಷಮೆ ಕೇಳಬೇಕು, ಇಲ್ಲದಿದ್ದಲ್ಲಿ ಮುಂದಿನ ದಿನಗಳಲ್ಲಿ ಸಮಾಜದ ವತಿಯಿಂದ ಅವರ ರಾಜಕೀಯ ಜೀವನವನ್ನು ಶಾಶ್ವತವಾಗಿ ವಿಶ್ರಾಂತಿಗೊಳಿಸಲಾಗುವುದು ಎಂದು ಹೇಳಿದರು.
ಆಗಬೇಕು ಅನ್ನುವಂಥದ್ದನ್ನು ಡಿಸೈಡ್ ಮಾಡುವಷ್ಟು ಶಕ್ತಿ ನಮ್ಮ ಸಮಾಜದಲ್ಲಿ ಇವತ್ತಿದೆ. ಇವತ್ತಿನ ಸರ್ಕಾರ ಆಗಿರ್ಬೋದು, ಹಿಂದಿನ ಸರ್ಕಾರ ಅಥವಾ ಮುಂದೆ ಬರುವಂಥ ಯಾವುದೇ ಸರ್ಕಾರ ಆದರೂ ಕೂಡ ನಮ್ಮ ಹೋರಾಟವನ್ನು ಕಡೆಗಣಿಸೋಕ್ಕಾಗಲ್ಲ. ಯಾಕಂದರೆ ಅದರ ಪರಿಣಾಮವನ್ನು ಅವ್ರು ಎದುರಿಸ್ತಾರೆ. ಹೀಗಾಗಿ ಈಗ ಇತ್ತೀಚೆಗೆ ಬೆಳಗಾವಿ ಚಲೋ ಮಾಡಿದ್ವಿ. ಅಲ್ಲೂ ಕೂಡ ಸರ್ಕಾರ ನಮ್ಮ ಹೋರಾಟಕ್ಕೆ ಎರಡು ದಿವಸ ಮುಂಚೆ ನಮ್ಮ ಹೋರಾಟ ದೊಡ್ಡದಾಗಿ ಆಗಬಾರ್ದು ಅನ್ನೋ ಕಾರಣಕ್ಕೆ ನಮಗೆ ಒಂದಿಷ್ಟು ಅಶೂರೆನ್ಸ್ ಕೊಟ್ಟು ಒಂದು ವಾರದ ಒಂದು ಗಡುವನ್ನು ಕೊಟ್ಟರು. ಅಷ್ಟರಲ್ಲಿ ಏನೂ ಮಾಡೋಕ್ಕಾಗಲಿಲ್ಲ. ನಾವು ಮತ್ತೆ ಜನವರಿ ಇಪ್ಪತ್ತರವರೆಗೂ ಗಡುವನ್ನು ಕೊಟ್ಟಿದ್ದೀವಿ. ಜನವರಿ ಇಪ್ಪತ್ತರೊಳಗಡೆ ಅವರಿಂದ ಯಾವುದೇ ಥರನಾಗಿರ್ತಕ್ಕ ಏನೂ ತೀರ್ಮಾನ ಬಂದಿಲ್ಲ ಅನ್ನೋದಾದರೆ ಮತ್ತೆ ನಮ್ಮ ಹೋರಾಟದ ಕಾವು ಇನ್ನೂ ಜಾಸ್ತಿ ಆಗತ್ತೆ. ಅದರ ಪರಿಣಾಮವನ್ನು ಈ ಸರ್ಕಾರಗಳು ಎದುರಿಸಬೇಕಾಗ್ತದೆ. ಇನ್ನೂ ದೊಡ್ಡ ಪ್ರಮಾಣದಲ್ಲಿ ಇಡೀ ರಾಜ್ಯದಲ್ಲಿ ರಾಜ್ಯ ಮಟ್ಟದ ಸಮಾವೇಶನ ದಾವಣಗೆರೆ ಅಥವಾ ಬೆಂಗಳೂರಲ್ಲಿ ಮಾಡಬೇಕು ಅನ್ನುವಂಥದ್ದು ನಾವು ಡಿಸ್ಕಷನ್ ನಮ್ಮ ಇಂಟರ್ನಲ್ ಕಮಿಟಿಯಲ್ಲಿ ನಡೀತಾ ಇದೆ. ಸ್ವಲ್ಪ ಟೈಮಲ್ಲಿ ನಾವು ಅದರ ಡೇಟು ಸಮಯವನ್ನು ಎಲ್ರಿಗೂ ತಿಳಿಸುವಂಥ ಕೆಲಸ ಕೂಡ ಆಗತ್ತೆ. ಸರ್ಕಾರದ ನಿರ್ಧಾರಕ್ಕೆ ಕಾಯ್ತಾ ಇದ್ದೀವಿ.
ಸರ್, ಇವತ್ತಿನ ಸುದ್ದಿಗೋಷ್ಠಿ ಕರೆದಿರೋ ವಿಚಾರ?
ಮೊದಲನೇದಾಗಿ ಇವತ್ತು ತಮ್ಮನ್ನೆಲ್ಲ ಸುದ್ದಿಗೋಷ್ಠಿಯನ್ನು ಕರೆದಿರೋದ್ರ ಉದ್ದೇಶ ಏನಂದರೆ, ಎರಡು ಮುಖ್ಯವಾದ ವಿಷಯಗಳನ್ನ ಇಟ್ಕೊಂಡ್ಬಿಟ್ಟು ನಾವು ಇವತ್ತು ಸುದ್ದಿಗೋಷ್ಠಿಯನ್ನು ಕರೆದಿದ್ದೀವಿ.
ತಮ್ಮ ಪರಿಚಯ.
ನಾನು ಪಂಚಮಸಾಲಿ ಕೂಡಲ ಸಂಗಮ ಪೀಠದ ಬೆಂಗಳೂರು ಮಹಾನಗರ ಅಧ್ಯಕ್ಷನಾಗಿ ಕೆಲಸ ಮಾಡ್ತಾ ಇದ್ದೀನಿ. ಮತ್ತು ನಮ್ಮ ಎಲ್ಲ ಬೆಂಗಳೂರು ಮಹಾನಗರ ಮುಖಂಡರುಗಳು ನಮ್ಮ ಜೊತೆ ಕೂತ್ಕೊಂಡಿದ್ದಾರೆ. ಸೊ ಆಗಲೇ ಹೇಳ್ದಂಗೆ ಎರಡು ವಿಷಯಗಳ ಬಗ್ಗೆ ಮಾತನಾಡಲಿಕ್ಕೆ ಇವತ್ತು ಸುದ್ದಿಗೋಷ್ಠಿಯನ್ನು ಕರೆದಿರುವಂಥದ್ದು. ಮೊದಲನೇದಾಗಿ, ಮೊನ್ನೆ ವಿಜಯಪುರದಲ್ಲಿ ಒಂದು ಎ ಎಸ್ ಪಾಟೀಲ್ ನಡಹಳ್ಳಿ ಅನ್ನೋ ಅನ್ನೋರು ಒಂದು ಸುದ್ದಿಗೋಷ್ಠಿಯನ್ನು ಮಾಡಿದರು, ಪ್ರೆಸ್ ಮೀಟನ್ನು ಮಾಡಿದರು. ಅದರಲ್ಲಿ ನಮ್ಮ ಸಮಾಜದ ಜಗದ್ಗುರುಗಳಾಗಿರ್ತಕ್ಕಂಥ ಬಸವಜಯ ಮೃತ್ಯುಂಜಯ ಸ್ವಾಮೀಜಿಗಳ ಬಗ್ಗೆ ಅವರು ಕಮೆಂಟ್ ಮಾಡ್ ಮಾಡುವಂಥ ಕೆಲಸ ಮಾಡಿದರು. ಅವರು ಪಂಚಮಸಾಲಿ ಸಮಾಜದ ಬಗ್ಗೆ ಮಾತ್ರ ಹೋರಾಟ ಮಾಡ್ತಾ ಇದ್ದಾರೆ, ಬೇರೆ ಲಿಂಗಾಯತ ಕಮ್ಯುನಿಟಿಗಳಿಗೆ ಸಪೋರ್ಟ್ ಮಾಡ್ತಾ ಇಲ್ಲ ಅನ್ನುವಂಥ ಮಾತನ್ನು ಹೇಳಿದರು. ಅದರ ಬಗ್ಗೆ ಹೇಳಬೇಕಾದ್ರೆ, ಎ ಎಸ್ ಪಾಟೀಲ್ ನಡಹಳ್ಳಿ ಅವರಿಗೆ ನನ್ನ ಅಂದಾಜಲ್ಲಿ ತಿಳುವಳಿಕೆ ಪ್ರಾಬ್ಲಮ್ ಇದೆ ಅನ್ನುವಂಥ ಮಾತನ್ನು ಹೇಳಬೇಕಾಗ್ತದೆ. ಕಾರಣ, ಪ್ರತಿಯೊಂದು ಕಮ್ಯುನಿಟಿಯವರು ಕೂಡ ಅವರವರ ಸಮಾಜಕ್ಕೆ ಅವರ ಜಗದ್ಗುರುಗಳನ್ನು, ಸ್ವಾಮೀಜಿಗಳನ್ನು ಮಾಡ್ಕೊಂಡಿದ್ದಾರೆ. ಅದೇ ಪ್ರಕಾರ ಪಂಚಮಸಾಲಿ ಸಮಾಜ ಕೂಡ ಬಸವಜಯ ಮೃತ್ಯುಂಜಯ ಸ್ವಾಮಿಗಳನ್ನು ನಮ್ಮ ಜಗದ್ಗುರುಗಳನ್ನಾಗಿ ಮಾಡ್ಕೊಂಡಿದ್ದೀವಿ. ನಮ್ಮ ಪೀಠ ಕೂಡಲ ಸಂಗಮದಲ್ಲಿದೆ. ಹೀಗಿರುವಾಗ ಒಂದು ಸಮಾಜಕ್ಕೆ ಜಗದ್ಗುರು ಗುರುಗಳಾಗಿರುವಂಥವರು ಆ ಸಮಾಜದ ಒಳಿತಿಗೆ ಹೋರಾಡಬೇಕಾಗಿರೋದು ಅವ್ರ ಧರ್ಮ. ಅವರು ಆ ಕೆಲಸವನ್ನು ಅತ್ಯಂತ ಯಾವುದೇ ಸಮಾಜದಲ್ಲಿ ಆಗದೆ ಇರುವಂಥ ಕ್ರಾಂತಿ ನಮ್ಮ ಸಮಾಜದಲ್ಲಿ ಆಗಿದೆ ಅನ್ನೋದಾದರೆ ಅದು ಇವತ್ತಿನ ನಮ್ಮ ಬಸವಜಯ ಮೃತ್ಯುಂಜಯ ಜಗದ್ಗುರುಗಳ ಹೋರಾಟದ ಫಲ ಅನ್ನುವಂಥ ಮಾತನ್ನು ನಾವು ಇವತ್ತು ಹೇಳ್ಬೋದು. ಇದು ನಮ್ಮ ಎ ಎಸ್ ಪಾಟೀಲ್ ನಡಹಳ್ಳಿ ಅವರಿಗೆ ಆಗಿ ಬರ್ತಾ ಇಲ್ಲ. ಬಹುಶಃ ಅದು ಅವರಿಗೆ ರಾಜಕೀಯವಾಗಿ ಎಫೆಕ್ಟ್ ಆಗ್ತಾ ಇದೆಯೇನೋ, ಆ ಕಾರಣಕ್ಕೆ ಅವರು ಆಗಾಗ ಸ್ವಾಮೀಜಿಗಳ ಮೇಲೆ ಕಮೆಂಟ್ ಮಾಡ್ತಾ ಇರ್ತಾರೆ. ಇದ್ರ ಬಗ್ಗೆ ಅವರ ಹೇಳಿಕೆಯನ್ನು ಬೆಂಗಳೂರು ಪಂಚಮಸಾಲಿ ಪೀಠ ಮತ್ತು ನಮ್ಮ ಬೆಂಗಳೂರಿನ ಎಲ್ಲ ಮುಖಂಡರು ಇದನ್ನು ತೀವ್ರವಾಗಿ ಖಂಡಿಸ್ತೇವೆ. ಇಂಥ ಹೇಳಿಕೆಗಳನ್ನು ಬರುವಂಥ ದಿನಗಳಲ್ಲಿ ಅವ್ರು ಕೊಟ್ಟಿದ್ದೇ ಆದರೆ ಬರುವಂಥ ದಿನಗಳಲ್ಲಿ ಅವರು ಅದರ ಪರಿಣಾಮವನ್ನು ಎದುರಿಸಬೇಕಾಗತ್ತೆ ಅನ್ನುವಂಥ ಮಾತನ್ನು ಹೇಳ್ತಾ ಇದ್ದೀವಿ. ನಮ್ಮ ಬಗ್ಗೆ, ನಮ್ಮ ಸಮಾಜದ ಬಗ್ಗೆ ಅವ್ರಿಗೆ ಗೊತ್ತಿರಬೇಕು. ಅವರು ಅವರು ಆರಿಸಿ ಬರ್ತಾರ ಬರ್ತಕ್ಕಂಥ ಕಾನ್ಸ್ಟಿಟ್ಯೂಯೆನ್ಸಿಯಲ್ಲಿ ಕೂಡ ನಮ್ಮ ಸಮಾಜದ ಕಾಂಟ್ರಿಬ್ಯೂಷನ್ ತುಂಬ ದೊಡ್ಡದಾಗಿದೆ ಅನ್ನುವಂಥದ್ದನ್ನು ಬಹುಶಃ ಅವ್ರು ಮರ್ತಿರಬೇಕು. ನಮ್ಮ ಗುರುಗಳ ಬಗ್ಗೆ ಹಗುರವಾಗಿ ಮಾತಾಡಿದ್ದೇ ಆದರೆ ಅದರ ಪರಿಣಾಮ ಮುಂದಿನ ದಿನಗಳಲ್ಲಿ ದೊಡ್ಡದಾಗಿರುತ್ತೆ ಅನ್ನುವಂಥ ಮಾತನ್ನು ಹೇಳ್ತಾ ಇದ್ದೀವಿ. ಎರಡನೇದಾಗಿ, ಎರಡನೇ ವಿಷಯ, ಇವತ್ತಿನ ಪತ್ರಿಕಾಗೋಷ್ಠಿ ವಿಷಯ ತಮಗೆಲ್ರಿಗೂ ಗೊತ್ತಿದ್ದಂತೆ ಇವತ್ತಿನ ರಾಜ್ಯ ಸರ್ಕಾರ ಬೆಳಗಾವಿಯಲ್ಲಿ ಅಧಿವೇಶನ ನಡಿಬೇಕಿದ್ರೆ ಒಂದು ವಾರ ಸಮಯವನ್ನು ತಗೊಂಡು ಅಷ್ಟರಲ್ಲಿ ನಿಮ್ಮ ಟೂ ಎ ಮೀಸಲಾತಿ ಬಗ್ಗೆ ನಮ್ಮ ಕ್ಲಾರಿಟಿ ಏನು, ಕನ್ಫರ್ಮೇಷನ್ ಏನು ಅನ್ನೋದನ್ನು ಕೊಡ್ತೀವಿ, ನೀವು ಹೋರಾಟವನ್ನು ಮಾಡಬೇಡ್ರಿ ಅನ್ನುವಂಥ ಮಾತನ್ನು ಹೇಳಿದರು. ನಾವು ಸಾಂಕೇತಿಕವಾಗಿ ಹೋರಾಟವನ್ನು ಮಾಡಿ ಅವತ್ತು ನಮ್ಮ ಮನವಿಯನ್ನು ಮತ್ತೆ ಸಲ್ಲಿಸಿ ಮುಂದಿನ ನಿರ್ಧಾರದ ಬಗ್ಗೆ ಅವರು ಕೊಟ್ಟಿರುವಂಥ ಗಡುವಿನವರೆಗೆ ಕಾಯಬೇಕು ಅಂತ ಆಯಿತು. ಅದಾದ ಮೇಲೆ ನಮ್ಮ ಗುರುಗಳು ಸ್ವ ಇಚ್ಛೆಯಿಂದ ಮತ್ತೆ ಇಪ್ಪತ್ತು ದಿನಗಳ ಜನವರಿ ಇಪ್ಪತ್ತನೇ ತಾರೀಕಿನವರೆಗಿನ ಗಡುವನ್ನು ಕೊಟ್ಟಿದ್ದಾರೆ. ಅಷ್ಟರೊಳಗಡೆ ರಾಜ್ಯ ಸರ್ಕಾರ ತಮ್ಮ ನಿಲುವು ಏನು ಅನ್ನೋದನ್ನು ಸ್ಪಷ್ಟ ಸ್ಪಷ್ಟಪಡಿಸಬೇಕು ಟೂ ಎ ಮೀಸಲಾತಿ ಬಗ್ಗೆ.